ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಪ್ಯಾರಿಸ್ಸಲ್ಲೋ ಲಂಡನ್ನಲ್ಲೋ ಸುಂದರವಾದ ಕೆಫೆಯೊಂದರಲ್ಲಿ ಕಾಫಿ ಕುಡಿತಾ ಕೂತಿದ್ದೀರಾ. ಸುತ್ತಮುತ್ತ ಶಾಂತ ವಾತಾವರಣ ಇದೆ. ಆದ್ರೆ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಪಕ್ಕದಲ್ಲೇ ಇರೋ ಬಿಲ್ಡಿಂಗ್ನಲ್ಲೋ ಅಥವಾ ನೀವು ನಡ್ಕೊಂಡು ಹೋಗೋ ರಸ್ತೆಯ ಕೆಳಗೋ ಮಾರಕಾಸ್ತ್ರಗಳ ರಾಶಿಗೆ ಬಿದ್ದಿದೆ ಅಂದ್ರೆ, ಹೌದು, ಇದು ಯಾವುದೋ ಹಾಲಿವುಡ್ ಸ್ಟೈಲ್ ಥ್ರಿಲ್ಲರ್ ಸಿನಿಮಾ ಕಥೆಯಲ್ಲ. ಇದು ಈಗ ಯುರೋಪ್ ಎದುರಿಸ್ತಾ ಇರುವ ಭಯಾನಕ ರಿಯಾಲಿಟಿ. ಇಸ್ರೇಲ್ನ ಅತ್ಯಂತ ಪವರ್ಫುಲ್ ಗುಪ್ತಚರ ಸಂಸ್ಥೆ, ಜಗತ್ತೇ ಬೆರಗಾಗೋ ಮೊಸಾದ್ ಈಗೊಂದು ಸ್ಫೋಟಕ ವಿಷಯವನ್ನ ರಿವೀಲ್ ಮಾಡಿದೆ. ಅವರ ಪ್ರಕಾರ ಹಮಾಸ್ ಉಗ್ರರು ಕೇವಲ ಗಾಜಾ ಅಥವಾ ಮಿಡಲ್ ಈಸ್ಟ್ಗೆ ಸೀಮಿತವಾಗಿಲ್ಲ. ಅವರು ಈಗ ಹಮಾಸ್ ಆಕ್ಟೋಪಸ್ ಆಗಿ ಬದಲಾಗಿದ್ದಾರೆ. ಅವರ ಬಲೆ ಈಗ ಇಡೀ ಯುರೋಪಿಗೆ ಹಬ್ಬಿದೆ. ಅದರಲ್ಲೂ ಮೊಸಾದ್ ಬಳಸಿರೋ ಈ ಒಂದು ಪದ ಇದೆಯಲ್ಲ, ಆನ್ ಕಮಾಂಡ್ ಅಟ್ಯಾಕ್ಸ್, ಅಂದ್ರೆ ಕಮಾಂಡ್ ಬಂದ ತಕ್ಷಣ ದಾಳಿ. ಇದು ಯುರೋಪಿನ ಏಜೆನ್ಸಿಗಳಿಗೆ ನಡುಕವನ್ನ ಹುಟ್ಟಿಸಿದೆ. ಅಷ್ಟಕ್ಕೂ ಮೊಸಾದ್ ಹೇಳಿದ್ದೇನು? ವಿಯೆನಾ ಟು ಬರ್ಲಿನ್ ಏನ್ ನಡೀತಾಗಿದೆ? ಹಮಾಸ್ ನಿಜಕ್ಕೂ ಯುರೋಪಿನಲ್ಲಿ ತನ್ನ ಅಂಡರ್ ಗ್ರೌಂಡ್ ಸಾಮ್ರಾಜ್ಯವನ್ನ ಕಟ್ಟಿದ್ಯಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದು ಇಸ್ರೇಲಿನ ಪ್ರಧಾನಮಂತ್ರಿಗಳ ಕಚೇರಿ ಮತ್ತು ಮೊಸಾದ್ ಜಂಟಿಯಾಗಿ ಒಂದು ಸ್ಟೇಟ್ಮೆಂಟ್ ಬಿಡುಗಡೆ ಮಾಡಿದಾಗ. ಸಾಮಾನ್ಯವಾಗಿ ಗುಪ್ತಚರ ಸಂಸ್ಥೆಗಳು ಹೀಗೆ ಪಬ್ಲಿಕ್ ಆಗಿ ಬಂದು ಮಾಹಿತಿ ಕೊಡೋದು ತೀರಾ ಅಪರೂಪ. ಆದ್ರೆ ಈ ಬಾರಿ ವಿಷಯ ಗಂಭೀರವಾಗಿತ್ತು. ಮೊಸಾದ್ ಕ್ಲಿಯರ್ ಆಗಿ ಹೇಳಿದೆ, ನಾವು ಯುರೋಪಿನಲ್ಲಿ ಹಮಾಸ್ನ ಒಂದು ಬೃಹತ್ ನೆಟ್ವರ್ಕ್ ಅನ್ನ ಭೇದಿಸಿದ್ದೇವೆ. ಇದನ್ನ ಅವರು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯೋ ರೀತಿ ಹೇಳ್ತಾಗಿಲ್ಲ. ಇದಕ್ಕೆ ಸಾಕ್ಷಿಯಾಗಿ ಜರ್ಮನಿ, ಆಸ್ಟ್ರಿಯಾ, ಡೆನ್ಮಾರ್ಕ್ ಮತ್ತು ಯುಕೆ ದೇಶಗಳ ಪೊಲೀಸ್ ಮತ್ತು ಇಂಟೆಲಿಜೆನ್ಸ್ ಏಜೆನ್ಸಿಗಳು ನಡೆಸಿರುವ ಆಪರೇಷನ್ ವಿವರಗಳನ್ನು ಸಹ ಮುಂದಿಟ್ಟಿದ್ದಾರೆ. ಇದರಲ್ಲಿ ಅತ್ಯಂತ ಆಘಾತಕಾರಿ ವಿಷಯ ಏನಂದ್ರೆ, ಹಮಾಸ್ ಉಗ್ರರು ಯುರೋಪ್ನಲ್ಲಿ Sleeper Cells ರೀತಿಯಲ್ಲಿ ಅಡಗಿ ಕೂತಿದ್ದಾರೆ. ಅಂದ್ರೆ ಅವರು ನಿಮ್ಮ ನಮ್ಮ ಹಾಗೆ ಸಾಧಾರಣ ಜೀವನವನ್ನ ನಡೆಸ್ತಾ ಇರ್ತಾರೆ. ಡ್ಯೂಟಿಗೆ ಹೋಗ್ತಾರೆ, ಪಾರ್ಕ್ನಲ್ಲಿ ವಾಕ್ ಮಾಡ್ತಿರ್ತಾರೆ. ಆದ್ರೆ ಕತಾರ್ ಅಥವಾ ಲೆಬನಾನ್ನಿಂದ ಒಂದು ಫೋನ್ ಕಾಲ್ ಬಂದ್ರೆ ಸಾಕು, ಮರುಕ್ಷಣವೇ ಅವರು ವಿಧ್ವಂಸಕ ಕೃತ್ಯಕ್ಕೆ ಇಳಿತಾರೆ. ಇದನ್ನೇ ಮೊಸಾದ್ ರೆಡಿ ಟು ಸ್ಟ್ರೈಕ್ ಅಥವಾ ದಾಳಿಗೆ ಸಜ್ಜಾಗಿ ನಿಂತಿರೋ ಪಡೆ ಅಂತ ಕರೆದಿರೋದು. ಸ್ನೇಹಿತರೆ, ಈಗ ನಿಮಗೆ ಒಂದು ಪ್ರಶ್ನೆ ಮೂಡಬಹುದು, ಇವರು ಹೇಗೆ ಆಪರೇಟ್ ಮಾಡ್ತಾರೆ ಅಂತ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಆಕ್ಟೋಪಸ್ ಥಿಯರಿಯನ್ನ ನೋಡ್ಬೇಕು. ಹಮಾಸ್ನ ಈ ನೆಟ್ವರ್ಕ್ ಒಂದು ಆಕ್ಟೋಪಸ್ ತರಹ. ಇದರ ಬ್ರೈನ್ ಅಥವಾ ಕಂಟ್ರೋಲ್ ರೂಮ್ ಇರೋದು ಯುರೋಪ್ನಲ್ಲಿ ಅಲ್ಲ, ಅದು ಇರೋದು ಲೆಬನಾನ್ ಮತ್ತು ಕತಾರ್ನಲ್ಲಿ. ಅಲ್ಲಿ ಕೂತಿರೋ ಹಮಾಸ್ ಲೀಡರ್ಗಳು ಕಮಾಂಡ್ ಅನ್ನ ಕೊಡ್ತಾರೆ. ಇನ್ನು the tentacles ಅಥವಾ ಇವರ ಕೈಗಳು, ಇವರ ಆರ್ಡರ್ ಪಾಸ್ ಆಗೋದು ಟರ್ಕಿಯ ಮೂಲಕ. ಹೌದು, ಟರ್ಕಿಯನ್ನ ಲಾಜಿಸ್ಟಿಕ್ಸ್ ಹಬ್ ಆಗಿ ಬಳಸಲಾಗ್ತಾಗಿದೆ ಅನ್ನೋದು ಮೊಸಾದ್ನ ಆರೋಪವಾಗಿದೆ. ಅಲ್ಲಿಂದ ಯುರೋಪ್ಗೆ ವೆಪನ್ಸ್ ಅಥವಾ ಹಣ ಸಾಗಾಟ ಆಗ್ತಾಗಿದೆ. ಇನ್ನು ಇವರ ದಾಳಿ ಯಾವ ರೀತಿ ಇರುತ್ತೆ ಅಂದ್ರೆ, ಕೊನೆಗೆ ಗ್ರೌಂಡ್ ಲೆವೆಲ್ ಅಲ್ಲಿ ಇರೋದು ಯುರೋಪಿನ ಸ್ಲೀಪರ್ ಸೆಲ್ಸ್ಗಳು. ಇವರು ಮಾಡ್ತಿರೋದೇನು ಗೊತ್ತಾ? ಕೇವಲ ಬಾಂಬ್ ಹಾಕೋದಲ್ಲ. ಇವರ ಮೊದಲ ಕೆಲಸ ಸರ್ವಲೆನ್ಸ್, ಅಂದ್ರೆ ಕಣ್ಗಾವಲು. ಯುರೋಪ್ನಲ್ಲಿರೋ ಇಸ್ರೇಲ್ ರಾಯಭಾರ ಕಚೇರಿಗಳು, ಯಹೂದಿಗಳು ಹೆಚ್ಚಾಗಿರೋ ಶಾಲೆಗಳು, ಪ್ರಾರ್ಥನಾ ಮಂದಿರಗಳು ಎಲ್ಲೆಲ್ಲಿವೆ ಅಂತ ಪತ್ತೆ ಹಚ್ಚಿ ಅದರ ಮ್ಯಾಪ್ ಅನ್ನ ರೆಡಿ ಮಾಡ್ಕೊಳ್ತಾರೆ.
ಯಾವಾಗ ಮೇಲಿಂದ ಅಟ್ಯಾಕ್ ಮಾಡಿ ಅಂತ ಆರ್ಡರ್ ಬರುತ್ತೋ ಆಗ ಆ ಜಾಗಗಳ ಮೇಲೆ ದಾಳಿಯನ್ನ ಮಾಡ್ತಾರೆ. ಅಂದ್ರೆ ತಯಾರಿ ಮೊದಲೇ ನಡೆದಿರುತ್ತೆ, ಕೇವಲ ಗ್ರೀನ್ ಸಿಗ್ನಲ್ ಬರೋದೊಂದೇ ಬಾಕಿ ಇರುತ್ತೆ. ಮೇಡಮ್, ಇದೆಲ್ಲ ಬರೀ ಬಾಯ್ ಮಾತಲ್ವಾ, ಪ್ರೂಫ್ ಎಲ್ಲಿದೆ ಅಂತ ನೀವು ಕೇಳಬಹುದು. ವೆಲ್, ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಕಳೆದ 3-4 ತಿಂಗಳುಗಳಲ್ಲಿ ನಡೆದ ಘಟನೆಗಳನ್ನ ಜೋಡಿಸಿದ್ರೆ ಒಂದು ದೊಡ್ಡ ಪಿಕ್ಚರ್ ಸಿಗುತ್ತೆ. ಬನ್ನಿ ಟೈಮ್ಲೈನ್ ಅನ್ನ ನೋಡೋಣ. ಇದೇ ವರ್ಷದ ಸೆಪ್ಟೆಂಬರ್ನಲ್ಲಿ ಆಸ್ಟ್ರಿಯಾದ ರಾಜಧಾನಿ ವಿಯೆನ್ನಾದಲ್ಲಿ ಪೊಲೀಸರು ಒಂದು ರೇಡ್ ಅನ್ನ ಮಾಡ್ತಾರೆ. ಅಲ್ಲಿ ಅವರಿಗೆ ಸಿಕ್ಕಿದ್ದು ಒಂದು ನಿಗೂಢ ಬ್ಯಾಗ್. ಅದರಲ್ಲಿ ಏನಿತ್ತು? ಬಟ್ಟೆ, ಪುಸ್ತಕ ಅಲ್ವೇ ಅಲ್ಲ, ಅದರಲ್ಲಿ ಇದ್ದದ್ದು ಪಿಸ್ತೂಲ್ಗಳು, ಮ್ಯಾಗಝಿನ್ಗಳು ಮತ್ತು ಬಾಂಬ್ ತಯಾರಿಸಲು ಬೇಕಾದ ಕಚ್ಚಾ ವಸ್ತುಗಳು. ತನಿಖೆ ಮಾಡಿದಾಗ ಗೊತ್ತಾಗಿದ್ದೇನೆಂದ್ರೆ ಈ ವೆಪನ್ಸ್ ಅನ್ನ ಯಾರೋ ಅಲ್ಲಿ ಸ್ಟೋರ್ ಮಾಡಿಬಿಟ್ಟಿದ್ರು. ಅಂದ್ರೆ ಫ್ಯೂಚರ್ನಲ್ಲಿ ಎಂದಾದ್ರೂ ಅಟ್ಯಾಕ್ ಮಾಡೋಕೆ ಬೇಕಾಗುತ್ತೆ ಅಂತ ಮೊದಲೇ ಪಾರ್ಸಲ್ ತಂದಿಟ್ಟ ಆಗಿತ್ತು. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ವಿಯೆನ್ನಾದಲ್ಲಿ ಸಿಕ್ಕ ಸುಳುವಿನ ಆಧಾರದ ಮೇಲೆ ಜರ್ಮನ್ ಪೊಲೀಸರು ಬರ್ಲಿನ್ನಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಅಲ್ಲಿ ಮೂವರು ಶಂಕಿತರನ್ನ ಅರೆಸ್ಟ್ ಮಾಡ್ತಾರೆ. ಅವರಲ್ಲಿ ಒಬ್ಬನ ಹೆಸರು ಅಬ್ದುಲ್. ಇವನು ಯಾರು ಗೊತ್ತಾ? ಇವನಿಗೂ ಲೆಬನಾನ್ನಲ್ಲಿರೋ ಹಮಾಸ್ ಲೀಡರ್ಗೂ ನೇರ ಲಿಂಕ್ ಇತ್ತು. ಇನ್ನು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಈ ವೆಪನ್ಸ್ ಎಲ್ಲವನ್ನ ಹಮಾಸ್ ನಾಯಕನೊಬ್ಬನ ಮಗನಾದ ಮೊಹಮ್ಮದ್ ನಯೀಮ್ ಅನ್ನೋ ವ್ಯಕ್ತಿಯ ನಿರ್ದೇಶನದ ಮೇರೆಗೆ ಇಡಲಾಗಿತ್ತು ಅಂತ ಜರ್ಮನ್ ಪ್ರಾಸಿಕ್ಯೂಟರ್ಗಳು ಹೇಳ್ತಾರೆ. ಇನ್ನು ಕತೆ ಇಲ್ಲಿಗೆ ಮುಗಿದಿಲ್ಲ. ನವೆಂಬರ್ನಲ್ಲಿ ಜರ್ಮನಿಯಲ್ಲಿದ್ದ ಲಿಂಕ್ ಇಟ್ಕೊಂಡು ಲಂಡನ್ನಲ್ಲಿ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗುತ್ತೆ. ಇವನು ಬ್ರಿಟಿಷ್ ಪ್ರಜೆ, ಆದ್ರೆ ಇವನಿಗೂ ಹಮಾಸ್ ನೆಟ್ವರ್ಕ್ಗೂ ಕನೆಕ್ಷನ್ ಇರೋದು ಪತ್ತೆಯಾಗಿದೆ. ನೋಡಿದ್ರ, Vienna to Berlin, Berlin to London, ಇದೊಂದು ಕ್ರಾಸ್ ಬಾರ್ಡರ್ ಟೆರರ್ ನೆಟ್ವರ್ಕ್. ಅಂದ್ರೆ ವೆಪನ್ ಇರೋದು ಒಂದು ದೇಶದಲ್ಲಿ, ಅಟ್ಯಾಕ್ ಮಾಡೋನು ಇರೋದು ಇನ್ನೊಂದು ದೇಶದಲ್ಲಿ, ಆರ್ಡರ್ ಕೊಡೋನು ಮೂರನೇ ದೇಶದಲ್ಲಿರ್ತಾನೆ. ಇದನ್ನೇ ಇಂಟೆಲಿಜೆನ್ಸ್ ಭಾಷೆಯಲ್ಲಿ ಕಂಪಾರ್ಟ್ಮೆಂಟಲೈಸ್ಡ್ ಆಪರೇಷನ್ ಅಂತ ಕರೀತಾರೆ. ಒಬ್ಬ ಸಿಕ್ಕಿಬಿದ್ರೆ ಇಡೀ ಟೀಮ್ ಸಿಗಬಾರ್ದು ಅನ್ನೋ ಪ್ಲಾನ್ ಇದು. ಸ್ನೇಹಿತರೆ, ಈಗ ನಮ್ಮ ಮುಂದೆ ಇರೋ ಪ್ರಶ್ನೆಗೇನಂದ್ರೆ, ಹಮಾಸ್ ಈಗಲೇ ಯಾಕೆ ಯುರೋಪ್ ಮೇಲೆ ಕಣ್ಣು ಹಾಕ್ತಾಗಿದೆ? ಗಾಜಾದಲ್ಲಿ ಯುದ್ಧ ನಡೀತಾಗಿದೆ, ಅಲ್ಲಿ ಇಸ್ರೇಲ್ ಆರ್ಮಿ ಅಟ್ಯಾಕ್ ಅನ್ನ ಮಾಡಿದೆ. ಹಾಗಿರುವಾಗ ಹಮಾಸ್ ಯುರೋಪ್ನಲ್ಲಿ ಯಾಕೆ ರಿಸ್ಕ್ ತಗೊಳ್ತಾಗಿದೆ? ಇದಕ್ಕೆ ಮುಖ್ಯವಾಗಿ ಮೂರು ಕಾರಣಗಳಿವೆ ಅಂತ ಎಕ್ಸ್ಪರ್ಟ್ಸ್ಗಳು ಹೇಳ್ತಾರೆ. ಮೊದಲನೇದು ಗ್ಲೋಬಲೈಸಿಂಗ್ the conflict. ಅಂದ್ರೆ ಹಮಾಸ್ ಈಗ ಕೇವಲ ಗಾಜಾಗೆ ಸೀಮಿತವಾಗಿಲ್ಲ ಅನ್ನೋದನ್ನ ತೋರಿಸೋಕೆ ಬಯಸ್ತಾಗಿದೆ. ಯುರೋಪ್ನಲ್ಲಿ ಅಟ್ಯಾಕ್ ಮಾಡಿದ್ರೆ ಇಡೀ ಪ್ರಪಂಚದ ಗಮನವನ್ನ ಸೆಳೆಯಬಹುದು, ಇಸ್ರೇಲ್ ಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡವನ್ನ ತರಬಹುದು. ಇನ್ನು ಎರಡನೇದು ಸೈಕಲಾಜಿಕಲ್ ವಾರ್ಫೇರ್. ಕೇವಲ ಇಸ್ರೇಲ್ನಲ್ಲಿರುವ ಯಹೂದಿಗಳು ಮಾತ್ರವಲ್ಲ, ಪ್ರಪಂಚದ ಯಾವುದೇ ಮೂಲೆಯಲ್ಲಿರುವ ಯಹೂದಿಯು ಸೇಫ್ ಆಗಿರಬಾರದು ಅನ್ನೋದು ಅವರ ಉದ್ದೇಶವಾಗಿದೆ. ಭಯ ಹುಟ್ಟಿಸೋದು ಭಯೋತ್ಪಾದನೆಯ ಮೊದಲ ಹಸ್ತ್ರ ಅಲ್ವಾ? ಇನ್ನು ಇಸ್ರೇಲ್ ಗಮನವನ್ನ ಬೇರೆಡೆ ಸೆಳೆಯಲು ಇದೊಂದು ತಂತ್ರ ಅಂತಾನೆ ಹೇಳಬಹುದು. ಮೊಸಾದ್ ಮತ್ತು ಇಸ್ರೇಲ್ ಏಜೆನ್ಸಿಗಳು ಯುರೋಪಿನ ರಕ್ಷಣೆಯಲ್ಲಿ ಬ್ಯುಸಿಯಾದರೆ ಗಾಜಾದಲ್ಲಿ ಹಮಾಸ್ಗೆ ಉಸಿರಾಡಲು ಸ್ವಲ್ಪ ಟೈಮ್ ಸಿಗಬಹುದು ಅನ್ನೋ ಲೆಕ್ಕಾಚಾರವೂ ಇರಬಹುದು.
ಸ್ನೇಹಿತರೆ, ಇಷ್ಟೆಲ್ಲ ಸಾಕ್ಷಿಗಳು ಸಿಕ್ಕಿದ್ರೂ ಹಮಾಸ್ ಏನು ಹೇಳ್ತಾಗಿದೆ ಗೊತ್ತಾ? ಛೇಛೆ, ಇದೆಲ್ಲ ಸುಳ್ಳು ಸುದ್ದಿ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇಸ್ರೇಲ್ ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರಿಸ್ತಾಗಿದೆ, ನಾವು ಯುರೋಪ್ನಲ್ಲಿ ಯಾವ ಆಪರೇಷನ್ ಅನ್ನೂ ಮಾಡಿಲ್ಲ ಅಂತ ಹಮಾಸ್ ಅಫಿಷಿಯಲ್ ಆಗಿ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಟರ್ಕಿ ಮತ್ತು ಕತಾರ್ ಕೂಡ ಇಕ್ಕಟ್ಟಿಗೆ ಸಿಲುಕಿವೆ. ಇಸ್ರೇಲ್ ನೇರವಾಗಿ ನೋಡಿ, ನಿಮ್ಮ ನೆಲದಲ್ಲಿ ಕೂತು ಅವರು ಯುರೋಪ್ ಮೇಲೆ ದಾಳಿಯ ಪ್ಲಾನ್ ಮಾಡಿದ್ದಾರೆ ಅಂತ ಬೆಟ್ಟು ಮಾಡಿ ತೋರಿಸ್ತಾಗಿದೆ. ಇದು ಯುರೋಪ್ ಮತ್ತು ಟರ್ಕಿ ನಡುವಿನ ಸಂಬಂಧವನ್ನು ಸಹ ಹಾಳು ಮಾಡಬಹುದು. ಆದ್ರೆ ಇಲ್ಲಿ ತಮಾಷೆಯ ವಿಷಯ ಏನಂದ್ರೆ, ಯುರೋಪ್ ಇಷ್ಟು ದಿನ freedom of speech, civil liberty ಅಂತ ಹೇಳಿ ತುಂಬಾ ಜನರಿಗೆ ಆಶ್ರಯವನ್ನ ಕೊಟ್ಟಿತ್ತು. ಈಗ ಅದೇ ಆಶ್ರಯ ಪಡೆದವರಲ್ಲಿ ಕೆಲವರು ಯುರೋಪಿಗೆ ಕಂಟಕವಾಗಿದ್ದಾರೆ ಅನ್ನೋದು ವಿಪರ್ಯಾಸ. ಇದೊಂದು ರೀತಿ ಹಾವಿಗೆ ಹಾಲೆರೆದ ಹಾಗೆ ಆಯ್ತಾ ಅನ್ನೋ ಚರ್ಚೆ ಈಗ ಯುರೋಪ್ ಪಾರ್ಲಿಮೆಂಟ್ ಅಲ್ಲಿ ನಡೀತಾಗಿದೆ. ಸದ್ಯಕ್ಕಂತೂ ಯುರೋಪ್ ಹೈ ಅಲರ್ಟ್ ಆಗಿದೆ. ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಟೈಮ್ನಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ. ಇದೇ ಟೈಮ್ನಲ್ಲಿ ಈ Sleeper Cells ಎಚ್ಚರಗೊಂಡ್ರೆ ಏನ್ ಗತಿ ಅನ್ನೋ ಭಯ ಪೊಲೀಸರಲ್ಲಿದೆ. ಡೆನ್ಮಾರ್ಕ್ ಮತ್ತು ನೆದರ್ಲ್ಯಾಂಡ್ಸ್ನಲ್ಲೂ ಕೂಡ ಇದೇ ರೀತಿಯ ಅನುಮಾನಾಸ್ಪದ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಲಾಗ್ತಾಗಿದೆ. ಅಂದ್ರೆ ಮೊಸಾದ್ ಹೇಳಿದ ಹಾಗೆ ಇದು ಕೇವಲ ಒಂದೆರಡು ಜನರ ಕೆಲಸ ಅಲ್ಲ, ಇದೊಂದು ವೆಲ್ ಆರ್ಗನೈಸ್ಡ್ ಸಿಂಡಿಕೇಟ್. ಇದರ ಅರ್ಥ ಏನು? ನಾವು ಹುಷಾರಾಗಿರ್ಬೇಕು. ಭಯೋತ್ಪಾದನೆ ಅನ್ನೋದು ಯಾವುದೇ ಒಂದು ದೇಶಕ್ಕೆ ಸೀಮಿತವಾಗಿಲ್ಲ. ಇವತ್ತು ಇಸ್ರೇಲ್, ನಾಳೆ ಯುರೋಪ್, ನಾಡಿದ್ದು ಇನ್ನೊಂದು ಕಡೆಯೂ ಆಗಬಹುದು. ಸ್ನೇಹಿತರೆ, ಇದಾಗಿತ್ತು ಮೊಸಾದ್ ಬಯಲಿಗೆಳೆದ ಹಮಾಸ್ ಯುರೋಪ್ ನೆಟ್ವರ್ಕ್ನ ಸ್ಫೋಟಕ ಕತೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಯುರೋಪ್ ದೇಶಗಳು ಇಷ್ಟು ದಿನ ಮೃದು ಧೋರಣೆಯನ್ನ ತೋರಿಸಿದ್ದೇ ತಪ್ಪಾಯ್ತಾ? ಅಥವಾ ಇಸ್ರೇಲ್ ಹೇಳೋದ್ರಲ್ಲಿ ರಾಜಕೀಯ ಏನಾದ್ರೂ ಇದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.